ಒಂದು ಮಾತು ನಿತ್ಯ ನಿರಂತರವಾಗಿ ನಂಬಿಕೆ ಇಟ್ಟಿದ್ವಿ. ಅದಕ್ಕೆ ಫುಟ್ಪಾತಿಂದ ಮೇಲೆ ಎಳ- ಎದ್ದು ಬಂದಿದ್ದೀವಿ. ಯಾಕೆಂದರೆ ನನಗೆ ಭಾಳ ನೋವಾಯಿತು. ದೇವ್ರ ಬಗ್ಗೆ ಎಲ್ಲ ಮಾತಾಡಿದಾಗೆಲ್ಲ ಅದನ್ನು ಅಪಭ್ರಂಶ ಮಾಡಿ ಮಾತಾಡುವಂಥದ್ದು ಎಲ್ಲ ನಾನು ನೋಡಿದೆ. ಅದು ಅವರವರ ಸಂಸ್ಕೃತಿ, ಯಾರೇ ಆಗಿರಲಿ. ಶಾರದಾ ದೇಗುಲ ಅಂದರೆ ಅವರೆಲ್ಲರೂ ಕೂಡ ಶಾರದೆಯ ಮಕ್ಕಳು. ಒಂದು ಮೇಕಪ್ ಹಾಕೊಂತಾರಲ್ಲ, ಅಲ್ಲಿ ಕೂಡ ಒಂದು ದೇವರಿಗೆ ನಮಸ್ಕಾರ ಮಾಡಿ ನಮ್ಮ ಕೆಲಸನ ಆರಂಭ ಮಾಡೋದು ನಮ್ಗೆ ಹೇಳ್ಕೊಟ್ಟಿರೋದು ನನಗೆ, ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಹಾಗಾಗಿ ನಮಗೆ ಬಹಳ ಶ್ರದ್ಧೆ ಇದೆ. ಕೃಷ್ಣ ಒಂದೇ ಮಾತು ಹೇಳಿರೋದು, ಆ ಮಾತನ್ನ ನಾವು ಪಾಲಿಸ್ಕೊಂಡ್ ಬರ್ತಾ ಇದೀವಿ. ಅನನ್ಯ ಚಿಂತೆಯಂತೋಮ ಯೇ ಜನ ಪರಿಪಾತ ತೇಷಾಂ ನಿತ್ಯಾಭಿಯುಕ್ತಾನಂ ಯೋಗಕ್ಷೇಮಂ ವಹಾಮ್ಯಹಂ. ನಂಬು, ನಾವು ಉದ್ಧಾರ ಆಗ್ತೀವಿ ಅಂತ. ನನಗೆ ಅದು ನನಗೆ ಅಂತಲ್ಲ, ಬಹುತೇಕರು ಇವಾಗ ರಾಕ್ಲೈನ್ ವೆಂಕಟೇಶ್ ಆಗಲಿ, ಗೋವಿಂದವ್ರಾಗ್ಲಿ, ಇನ್ನು ಅನೇಕ ಸ್ನೇಹಿತರು ಯಾರ್ಯಾರಿದ್ದಾರೆ, ನಾವೆಲ್ಲ ದೇವರನ್ನ ನಂಬಿ ಬೆ- ಬೆಳೆದವರು. ಬಟ್ ನಮಗೆ ಸ್ವಲ್ಪ ಆಶ್ಚರ್ಯ ಆಗಿದ್ದು ಅಂದ್ರೆ ದೇವ್ರ ವಿರೋಧಿಗಳು ಕೂಡ ನಮ್ಮಲ್ಲಿದ್ದಾರೆ. ಅವ್ರನ್ನೆಲ್ಲ ನಾನು ಒಂದು ವಿನಂತಿ ಮಾಡ್ತೇನೆ, ನೀವೆಲ್ಲ ಹೋಗಿ ಅನ್ಯ ಧರ್ಮೀಯರ ಹತ್ರ ಹೆಂಗೆ ಅವ್ರ ಧರ್ಮನ ಉಳಿಸ್ಕೊಂತಾರೆ ಅಂತ ಹೋಗಿ ನೋಡ್ಕೊಂಬನ್ನಿ, ನಿಮಗೆ ಗೌರವ ಹೆಚ್ಚುತ್ತೆ. ತಮ್ಮ ಪ್ರಾಣ ಬೇಕಾದ್ರೆ ಬಿಡ್ತಾರೆ, ಅವರು ಧರ್ಮದ ಒಂದು ಗೌರವವನ್ನು ಬಿಡಕ್ಕೆ ಹೋಗೋದಿಲ್ಲ. ಬಟ್ ನಮ್ಮಲ್ಲೇ ಈ ರೀತಿಯಾದಂಥ ಭಾಷೆಗಳನ್ನೆಲ್ಲ ಹೇಳಿದಾಗ ಒಂದು ಸ್ವಲ್ಪ ಜಾಣ್ಮೆ ಇರಬೇಕು. ಯಾಕೆ ಅಂದ್ರೆ ನಂಬಿಕೆ ಉಳ್ಳವರು ತೊಂಬತ್ತು ಭಾಗ ಇದ್ದಾರೆ, ನಂಬಿಕೆ ಇಲ್ಲದೆ ಇದ್ದವರು ಹತ್ತು ಭಾಗ ಇದ್ದಾರೆ. ಹಾಗೆ ಹತ್ತು ಭಾಗದವರು ತೊಂಬತ್ತು ಭಾಗದವರನ್ನ ನೋಯಿಸಬಾರದು. ಇದು ನನ್ನ ವಿನಂತಿ, ಬೇರೆ ಇನ್ನೇನಿಲ್ಲ ನಾವು ಹೇಳೋವಂಥದ್ದು. ಇದು ಬಂದು ಶಾರದೆ ದೇಗುಲ ಅಂತ. ಇಲ್ಲಿ ಎಲ್ಲ ಕಲಾವಿದರು ಸೇರಿ ಒಂದು ಕಲಾವಿದರ ಸಂಘ ಅಂತ ರಾಜ್ಕುಮಾರ್ ಅವರು, I think ನಾನು ಬಹಳ ಅದೃಷ್ಟವಂತ ಅಂತ ನಾನು ಹೇಳ್ತೀನಿ. ಅವರು ಅನೇಕ ಹೋಟೆಲ್ಗಳಲ್ಲಾಗ್ಬೋದು ಅಥವಾ ಎಲ್ಲೇ ಆಗ್ಬೋದು, ಎಲ್ಲ ಕಲಾವಿದರುಗಳನ್ನೆಲ್ಲ ಸೇರಿಸಿ ಮಾಸಿಕವಾಗಿ ಒಂದು ಸಭೆ ಮಾಡೋದು ಅಥವಾ ಮೂರು ತಿಂಗಳಿಗೆ ಒಂದು ಸಭೆ ಮಾಡೋದು, ಆರು ತಿಂಗಳಿಗೆ ಮಾಡೋದು, ಯಾವ್ದಾದ್ರು ಕಷ್ಟ ಸುಖ ಇದ್ದಾಗ ಸ್ಪಂದಿಸುವಂಥದ್ದು ಎಲ್ಲ ನಡೀತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಈ ಬಿಲ್ಡಿಂಗ್ ಎಲ್ಲ ತುಂಬ ಕಷ್ಟಪಟ್ಟು ಅಂಬರೀಷ್ ಅವರು ಅವಾಗ ಅವ್ರಿಗೆ ಅಧಿಕಾರದಲ್ಲಿದ್ದರು, ಮತ್ತೆ ಎಲ್ಲ ಸ್ನೇಹಿತರಿದ್ದರು, ಮತ್ತೆ ಇಂಡಸ್ಟ್ರಿ ವತಿಯರು, ಇಂಥ ಹಿರಿಯರು ಎಲ್ಲರೂ ಸೇರಿ ಈ ಬಿಲ್ಡಿಂಗ್ನ ಕಟ್ಟಿ ಮುಗಿಸಿದ್ರು. ಅದಾದ ಮೇಲೆ ಯಾಕೋ ಇದು ಚಾಲನೆ ಆಗಲಿಲ್ಲ, ಅಲ್ಲೇ ನಿಂತು ಬಿಡ್ತು. ಬಹುಶಃ ರಾಕ್ಲೈನ್ ಅವ್ರಿಗೆ ಅದು ಒಂದು ಮನಸ್ಸಿಗೆ ಬಂದಿದೆ. ನಾವು ಅವರು ದೂರವಾಣಿಯಲ್ಲಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಹೇಳಿದ್ದು ನಾನು ಇಷ್ಟೇ, ನಮ್ಮ ಬದುಕಲ್ಲಿ ಕೇರ್ ಆಫ್ ಫುಟ್ಪಾತಿಂದ ಬಂದಂಥವ್ರು ನಾವು, ನಮಗೆ ಶಾರದೆ ಎಲ್ಲ ಆಶೀರ್ವಾದ ಮಾಡ್ಬಿಟ್ಟಿದ್ದಾಳೆ. ನಾವು ಯಾಕೆ ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ಲಿ ಅಂತ ಹರಸ್ಬಿಟ್ಟು ಬಿಟ್ಕೊಟ್ಬಿಡ್ಬಾರ್ದು ಅನ್ನೋದು ನಾನು ಮಾತಾಡಿದೆ. ಪಾಪ ಆತನು ಅದನ್ನೇ ಹೇಳ್ದ, ಇಲ್ಲ ಇಲ್ಲ ನನ್ನ ಮನಸ್ಸಿನಲ್ಲೂ ಅದೇ ಇದೆ ಅಂತ. ಮುಖ್ಯಮಂತ್ರಿಯವರು ಸಭೆ ಹಿಂದೆ ಒಂದ್ ಒಂದು ತಿಂಗಳು ಎರಡು ತಿಂಗಳ ಕೆಳಗೆ ನಡೆದಾಗ ಈ ವಿಷಯ ಪ್ರಸ್ತಾಪ ಮಾಡಿದ್ದೆ ನಾನು. ಇಲ್ಲಿ ಈಗ ಅದಕ್ಕೆ ಚಾಲನೆ ಸಿಕ್ಕಿದೆ. ಯಾಕೆಂದ್ರೆ ಒಂದು ಮಾತೃ ಸಂಸ್ಥೆ ಇರಬೇಕು. ಯಾವುದೇ ಇವಾಗ ನೋಡಿ ಚೇಂಬರ್ ಅಂತ ಇದೆ, ಒಂದು ಧೈರ್ಯ ಎಲ್ಲರಿಗೂ, ಓ ಏನೋ ಒಂದು ಸಮಸ್ಯೆ ಸಾಲ್ವ್ ಆಗಬೇಕು ಅಂದ್ರೆ will go to them ಅಂತ ಇರುತ್ತೆ. ಇಡೀ ಭಾರತದಲ್ಲಿ, ಅದು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ, ಕೇರಳನಲ್ಲಿ ಬಹಳ ಬಲಿಷ್ಠವಾದಂತಹ ಒಂದು ಕಲಾವಿದರ ಸಂಘ ಇದೆ, ತಮಿಳುನಾಡಲ್ಲಿದೆ, ಆಂಧ್ರಲ್ಲಿದೆ, ನಮ್ಮಲ್ಲಿ ಇರಲಿಲ್ಲ.
ಈಗ ಆಗ್ಬೇಕು. ಇವಾಗ ಏನು ನನ್ನ ಒಂದು ಅನಿಸಿಕೆ ನಾನೇನು ವ್ಯಕ್ತಪಡಿಸ್ತೀನಿ ಅಂದ್ರೆ, ನೋಡಿ, ಯಾರ್ಯಾರು ಮೆಂಬರ್ ಆಗಿದ್ರು ಕಲಾವಿದರು ಬಹುತೇಕರು ತೀರೋಗಿದ್ದಾರೆ. ಈಗ ಉಳಿದಿದ್ರೆ ಏನೋ ಒಂದು ಐವತ್ತರವತ್ತು ಜನ ಉಳಿದಿದ್ದಾರೆ. ಅವರನ್ನು ಇಟ್ಟುಕೊಂಡು ಸಂಘ ಮಾಡುವಂಥದ್ದಲ್ಲ. ಇವತ್ತು ಯಾರ್ಯಾರು ಇವತ್ತು ಈ ಕಲೆಗೆ ತಮ್ಮ ಸೇವೆನ ಮುಡುಪಾಗಿಟ್ಟಿದ್ದಾರೆ, ಒಂದು ಸೀನ್ ಮಾಡ್ತಾರೋ ಹತ್ತು ಸೀನ್ ಮಾಡ್ತಾರೋ, ಹೀರೋಯಿನೋ ಹೀರೋಯಿನೋ ಎಲ್ಲರಿಗೂ ಕೂಡ ಮೆಂಬರ್ಶಿಪ್ ಡ್ರೈವ್ ಆಗಬೇಕು. ಎಲ್ಲ ಮೆಂಬರ್ಶಿಪ್ ಡ್ರೈವ್ ಮಾಡಿ ಎಲ್ಲರಿಗೂ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಎಲ್ಲರನ್ನ ಒಳಗೆ ಕರೆದು ತದನಂತರ ಯಾರಿಗೋ ಒಬ್ಬರಿಗೆ ಮುಖ್ಯಸ್ಥರನ್ನಾಗಿ ಮಾಡಿ ಅವ್ರ ಜವಾಬ್ದಾರಿ ಹೊರುವಂತ ಕೆಲಸ ಮಾಡೋಕೆ, ಇದು ನನ್ನ ಅಭಿಪ್ರಾಯ. ನಾನು ಅದು ಎಲ್ಲಿ ಹೇಳಿದ್ರು ನಾನು ಹೇಳ್ತೀನಿ ಅದೇನಿಲ್ಲ. ಈಗ ಇವತ್ತು ನಡೆದಿದ್ದೇನು ಅಂದ್ರೆ, ತುಂಬಾ ದಿನದಿಂದ ಯಾವುದೇ ಒಂದು ಕೆಲಸ ನಿಂತೋಗಿದ್ರೆ ಅಲ್ಲಿ ಶುರು ಆಗ್ಬೇಕು ಅಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ನಂಬಿಕೆ ಇರೋರಿಗೆ, ಒತ್ತಿ ಹೇಳ್ತೀನಿ, ಸನಾತನ ಧರ್ಮದಲ್ಲಿ ನಂಬಿಕೆ ಇದ್ದವ್ರಿಗೆ ಒಂದು ಪೂಜಾ ಮುಖೇನ ಆಗಬೇಕು ಅನ್ನೋದು ಪದ್ಧತಿ. ಇದು ನಮ್ಮ ತಲೆಮಾರಿಂದ ರಾಜ್ಕುಮಾರ್ ಅವ್ರ ಕಾಲದಿಂದ ಹಿಡಿದು ಎಲ್ಲಾರ ಕಾಲದಿಂದ ನಡ್ಕೊಂಡ್ ಬಂದಿರೋಂಥದ್ದು. ಅದನ್ನ ಇವತ್ತು ಯಾ ಇಲ್ಲಿ ನಮ್ಮ ರಾಕ್ಲೈನ್ ಅವರು ಮುಂದಾಳತ್ವದಲ್ಲಿ ಎಲ್ಲರೂ ನಿಂತು ಇವತ್ತು ಬಹಳ ವಿಶೇಷವಾಗಿ ಪೂಜೆ ಮಾಡಿದ್ದಾರೆ. ನನಗೆ ವೈಯಕ್ತಿಕವಾಗಿ ತುಂಬಾ ಸಂತೋಷ ಆಯ್ತು, ಸಮಾಧಾನ ಆಯ್ತು. ಅಟ್ಲೀಸ್ಟ್ ಇವಾಗಿಂದ ಆದ್ರೂ ಏನಾದ್ರೂ ಇಲ್ಲಿ ಒಂದು ಇದ್ರೆ ಅದೆಲ್ಲ ಮುಗಿದೋಗಿ ಒಂದು ಹೊಸ ಚಾಲನೆ ಅಂತ ಎಲ್ಲ ಹಿರಿಯರು ಮಾರ್ಗದರ್ಶನ ನಡೀಲಿ ಅನ್ನೋದು ನನ್ನೊಂದು ಆಸೆ.
ಈಗ ಈ- ಈ ವಿಚಾರ ಸಂಬಂಧಪಟ್ಟಂಗೆ ಈಗ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನುವಂತ ಪ್ರಶ್ನೆ. ಅಂದ್ರೆ ನಾಯಿ ಕಟ್ಟೋರ ಜವಾಬ್ದಾರಿ ಯಾರು?
ಏನು ಕಟ್ಬೇಡಿ, ಗಂಟೆನ ಹಿಡ್ಕೊಂಬಂದು ನಿಲ್ಸಿ ಯಾರಾದ್ರೂ ತೆಗೆದು ಲವಕನ ಹಾಕೊಂತಾರೆ.
ಸರ್, ಈ ಒಂದು ಪೂಜೆ ಏನಿದೆ ಜಗ್ಗೇಶ್ ಸರ್, ಈ ಒಂದು ಕಲಾವಿದರಿಂದ ಚಿತ್ರರಂಗದ ಏಳಿಗೆಗಾಗಿ ಅನ್ನುವಂಥದ್ದು ಕಲಾವಿದರ ಸಂಘದ ಒಂದು ಮಾತಾದ್ರೆ, ಒಂದಷ್ಟು ಜನ ಇದು ದರ್ಶನ್ ಅವ್ರಿಗಾಗಿ ಮಾಡ್ತಿರುವಂತ ಪೂಜೆ ಅಂತ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಅದಕ್ಕೆ ಇದ್ದಾರೆ ಇದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ಆ ಸರ್, ನನಗೂ ಅದೇ ತರ ಬಂತು ಮಾಹಿತಿ. ನನಗೆ ಹಂಗಾಗಿದ್ರೆ ನಾವು ಬರ್ತಾ ಇರಲಿಲ್ಲ, ಅದು ಬೇರೆ ತರ ಹೊರಟೋಗ್ತಾ ಇತ್ತು, ಆಯಾಮ ಬೇರೆ ಕಡೆ ಹೊರಟೋಗ್ತಾ ಇತ್ತು. ಅದಲ್ಲ, ಇದು ಕಲಾವಿದರು ಒಳತಕ್ಕಾಗಿ ನಡೆದಿರೋದು. ಸ್ವಲ್ಪ I think ವಿಷಯದ ಕೊರತೆ ಆಗಿರ್ಬೇಕು ತಿಳ್ಕೊಳ್ಳುವಂಥದ್ದು. ಹಂಗಾಗಿ ಯಾರೋ ಅಪಾರ್ಥ ಮಾಡ್ಕೊಂಡಿದ್ದಾರೆ. ನನಗೂ ಕೂಡ ಬಹಳ ಅನೇಕರು ಬೇರೆ ವಲಯಗಳಿಂದ ಫೋನ್ ಮಾಡಿದ್ರು. ನನಗೂ ಸ್ವಲ್ಪ ಫಸ್ಟ್ ಅನುಮಾನ ಆಯಿತು, ಇರ್ಬೋದೇನೋ ಅಂತ ಅನ್ಕೊಂಡೆ. ಆಮೇಲೆ ನಾನು ಎನ್ಕ್ವೈರ್ಡ್, ಇಲ್ಲ ಇಲ್ಲ ಆ ಥರ ಅಲ್ಲ, ಇಡೀ ಎಲ್ಲರ ಒಳಿತಿಗಾಗಿ ಅಂತ ಅಂದಮೇಲೆ ನಾನು ಕೂಡ ಬಂದೆ.
ನಾಗದೇವರು
ನಾಗದೇವರು
ಸಲಹೆಗಳನ್ನ ಕೊಟ್ಟರು. ಏನ್ ಸರ್ ಅದು, ಏನ್ ಹೇಳಿದ್ರು ಏನು?
ನಾಗದೇವರ ಸಲಹೆ ಏನು ಅಂದ್ರೆ, ಯಾಗೆ ನಮ್ಮ ಹಿರಿಯರು ನಮ್ಮ ತಂದೆ ತಾಯಿಗಳು ಮುಂದಿನ ಪೀಳಿಗೆ ಬುದ್ಧಿ ಹೇಳ್ತಾರಲ್ಲ, ಒಗ್ಗಟ್ಟಾಗಿರಿ, ನಗನಗ್ತಾ ಇರಿ, ಒಟ್ಟೆ ಕೆಲಸ ಮಾಡಿ, ಗುರು ಹಿರಿಯರು ಅಂತ ತಲೆಬಾಗಿ ನಡೀರಿ ಅಂತ ಏನ್ ಹೇಳ್ತಾರಲ್ಲ, ಅದೇ ನಾಗದೇವರು ಹೇಳ್ದಂಥದ್ದು ಎಲ್ಲರಿಗೂ ಅಷ್ಟೇ, ಬೇರೆ ಏನೇನಿಲ್ಲ. ಒಗ್ಗಟ್ಟಾಗಿ ಹೋಗಿ.
ಜಗ್ಗೇಶ್ ಸರ್, ನಿರ್ಮಾಪಕರ ಸಂಘದಲ್ಲಿ ಈ ಪೂಜೆ ಆಗ್ಬೇಕು ಅಂತ ನೀವೇ ಹೇಳಿದ್ದಂತೆ.
ಏನು
ನಿರ್ಮಾಪಕರ ಸಂಘದಲ್ಲಿ ಈ ರೀತಿ ಒಂದು ಪೂಜೆ ಕನ್ನಡ ಚಿತ್ರರಂಗಕ್ಕೆ ಆಗ್ಬೇಕು ಅಂತ ನೀವು ಹೇಳಿದ್ದಂತೆ ಅವತ್ತು.
ನೀವು ಸಲಹೆ ಕೊಟ್ಟಿದ್ದಂತೆ
ಯಾರು ಹೇಳಿದ್ರು?
ನೀವು ನೀವು.
ನೀವು ಸಲ ಹಾ ನೀವು ಸಲಹೆ ಕೊಟ್ಟಿದ್ದಂತೆ.
ನಿರ್ಮಾಪಕರ ಸಂಘದಲ್ಲ ನೋಡಿ, ನಾವು ಹೇಳ್ದಲ್ಲ ನಿಮಗೆ, ಆಧ್ಯಾತ್ಮಿಕವಾಗಿ ನಾವಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಈ ತರ ಹೋದ್ರೆ ಚೆನ್ನಾಗಿರುತ್ತೆ, ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಇದು ಸಾವಿರ ಸಾವಿರ ವರ್ಷದಿಂದ ಬಂದಂತ ಪದ್ಧತಿಗಳು, ಇದು ಮಾಡಿ ಅಂತ ಹೇಳ್ತೀವಿ. ಕೆಲವರು ಇದ್ದಾರೆ ಪಾಪ, ಅವ್ರಿಗೆ ದೇವ್ರಂದ್ರೆ ಆಗೋಲ್ಲ, ನಾವೇನು ಹೇಳಕ್ಕಾಗಲ್ಲ ಅವ್ರ ಬಗ್ಗೆ, ಯಾಕಂದ್ರೆ ನಮಗೆ ಸಂಬಂಧ ಇಲ್ಲ. ಒಂದಂತೂ ಬೆಳವಣಿಗೆನ ನೋಡಿ, ದೇವರು ನಂಬಿರೋರ ಬೆಳವಣಿಗೆನ ನೋಡಿ, ನಂಬದೇ ಇದ್ದವ್ರ ಬೆಳವಣಿಗೆ ನೋಡಿ, ಉತ್ತರ ಅಲ್ಲೇ ಸಿಗುತ್ತೆ.